ನಮಸ್ಕಾರ ಸ್ನೇಹಿತರೆ, ಈ ನಡುವೆ ನಾನು ಟೀನ ಬಿಟ್ಟು ಮಾರ್ನಿಂಗು ಎಂಟಿ ಸ್ಟೊಮಕಲ್ಲಿ ಈ ಥರ ವೆಜಿಟೇಬಲ್ ಜ್ಯೂಸ್ನ ಮಾಡ್ಕೊಳ್ಳೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇದ್ರ ಬೆನಿಫಿಟ್ಸ್ ಏನು ಅಂತ ನೋಡ್ತಾ ಇರಿ, ವಿಡಿಯೋಲಿ ಹೇಳ್ತಾ ಹೋಗ್ತೀನಿ. ನಾನು ಇಬ್ಬರಿಗಾಗೋಷ್ಟು ಜ್ಯೂಸ್ನ ಮಾಡೋಕ್ಕೆ, 2 ಗ್ಲಾಸ್ ಅಷ್ಟು ಮಾಡೋಕ್ಕೆ ಒಂದು ಬೀಟ್ರೂಟ್, ಒಂದು ಕ್ಯಾರೆಟ್, ಒಂದು ಕುಕುಂಬರ್, ಒಂದು ಬೆಟ್ಟದ ನೆಲ್ಲಿಕಾಯಿ, ಒಂದಷ್ಟು ಪುದೀನ, ಲೆಮನ್ ಒಂದು ಅರ್ಧ ತಗೊಂಡಿದ್ದೀನಿ. ನನ್ನ ಹತ್ರ ಪ್ರೆಸ್ಟೇಜ್ ಕಂಪ್ನಿದು ಈ ಜ್ಯೂಸರ್ ಇದೆ. ಸೊ ಇದರಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಇದು ಕರೆಂಟ್ನ ಮಿಷಿನ್ನು. ಇದರಲ್ಲಿ ಜಸ್ಟ್ ನಾವು ಚಾಪ್ ಮಾಡ್ಕೊಂಡಿರೋಂಥ ಫ್ರೂಟ್ ಆಗಲಿ ವೆಜಿಟೇಬಲ್ನ ಹಾಕಿದ್ರೆ ನಮಗೆ ಜ್ಯೂಸು ಈ ಕಡೆ ಸೇರುತ್ತೆ. ಅದ್ರದ್ದು ಪಿಪ್ಪಿ ಅಂತೀವಲ್ಲ, ಅದ್ರದ್ದು ಏನಂತಾರೆ ಎಕ್ಸ್ಟ್ರಾಕ್ಟ್ ಎಲ್ಲ ಆ ಕಡೆಗೆ ಹೋಗುತ್ತೆ. ಸೊ ನಾವು ಇದನ್ನು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಈ ಬಂದಿರೋ ಎಕ್ಸ್ಟ್ರಾಕ್ಟ್ಗೆ ನಾವು ಹೆಂಗೆ ಬೇಕೋ ಹಂಗೆ ಸರಿ ಮಾಡ್ಕೊಳ್ಬೋದು. ನಾನು ಹೇಳ್ದಂಗೆ ನಾನು ಹಾಕಿರೋಂಥ ಎಲ್ಲ ವೆಜಿಟೇಬಲ್ಸು ಸೇರಿ 2 ದೊಡ್ಡ ಗ್ಲಾಸಷ್ಟು ಜ್ಯೂಸ್ ಆಗುತ್ತೆ. Because ಈ ಎಕ್ಸ್ಟ್ರಾಕ್ಟ್ಗೆ ನಾವು ಎಕ್ಸ್ಟ್ರಾ ನೀರು ಸಹ ಸೇರಿಸ್ತೀವಿ. ನಾವು ಎಂಟಿ ಸ್ಟೊಮಕಲ್ಲಿ ಈ ಜ್ಯೂಸ್ ತಗೊಳ್ಳೋದ್ರಿಂದ ನಮ್ಮ ಡೈಜೆಷನ್ ಲೆವೆಲ್ಲು ಬ್ಯಾಲೆನ್ಸ್ ಆಗುತ್ತೆ. ದಿನ ಪೂರ್ತಿ ನಾವು ಎನರ್ಜೈಸ್ಡ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ pH, ನಮ್ಮ ಬಾಡಿಯಲ್ಲಿರುವಂಥ pH ವ್ಯಾಲ್ಯೂನೂ ಬ್ಯಾಲೆನ್ಸ್ ಆಗುತ್ತೆ. ಟೀ ಕಾಫಿ ಕುಡಿಯೋದ್ರಿಂದ ಪಿತ್ತ ಕೆಲವ್ರಿಗಾಗತ್ತೆ. ಸೊ ಮಾರ್ನಿಂಗ್ ಎಂಟಿ ಸ್ಟೊಮಕಲ್ಲಿ ಹಾಲು ಕುಡಿಯೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ನಾನು ಕೇಳ್ಪಟ್ಟಿದ್ದೆ. ಬಟ್ ತುಂಬ ವರ್ಷಗಳಿಂದ ಇರುವಂಥ ಅಭ್ಯಾಸಗಳನ್ನ ಸಡನ್ನಾಗಿ ಚೇಂಜ್ ಮಾಡ್ಕೊಳ್ಳಿಕ್ಕಾಗಲ್ಲ. ಅದಕ್ಕೆ ಮೆಲ್ಲ ಮೆಲ್ಲಗೆ ಚೇಂಜ್ ಮಾಡಿ ನನಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ನಾನು ನಿಮಗೆ ಇದು ತೋರಿಸ್ತಾ ಇದ್ದೀನಿ. ನೋಡಿ, ಬಂದಿರೋ ಎಕ್ಸ್ಟ್ರಾಕ್ಟ್ಗೆ ಒಂದು ದೊಡ್ಡ ಲೋಟದಷ್ಟು ನೀರು ಹಾಕಿ ಒಂದು ಅರ್ಧ ಲೆಮನ್ ಹಿಂಡಿದ್ದೀನಿ. ಇದಕ್ಕೆ ನಾವು ಲೈಟಾಗಿ ಉಪ್ಪು ಪೆಪ್ಪರ್ ಹಾಕ್ಕೊಂಡು ಕುಡಿಬೋದು. ನನಗೆ ಸ್ವೀಟಿಶ್ ಇಷ್ಟ ಅಂತ ಹೇಳಿ ನಾನು ಒಂದು ದೊಡ್ಡ ಚಮಚದಲ್ಲಿ ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಸರ್ವ್ ಮಾಡಿಕೊಂಡೆ. ಸೊ ಫಸ್ಟ್ ದಿನ ನಾನು ಉಪ್ಪು ಹಾಕ್ಕೊಳ್ಳಿಲ್ಲ, ನನಗೇನೋ ಒಂಥರ ಬಾಯಿಗೆ ಅಷ್ಟೊಂದು ರುಚಿ ಅನ್ನಿಸ್ಲಿಲ್ಲ. ಸೆಕೆಂಡ್ ದಿನ ನಾನು ಸೇಮ್ ರೆಸಿಪಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದೆ, ಸಖತ್ತಾಗಿತ್ತು. ಸೊ ಒಂಥರ ಕುಡಿತಾ ಇರಬೇಕಾದ್ರೆ ನಮಗೆ ಎಷ್ಟೊಂದು ಫ್ರೆಶ್ನೆಸ್ ಫೀಲ್ ಆಗುತ್ತೋ. ಇದಕ್ಕೆ ನಾವು ಕರಿ ಲೀವ್ಸು, ಬೂದ್ಗುಂಬಳಕಾಯಿ ಅಂತ ಹೇಳ್ತೀವಲ್ಲ, ವೈಟ್ ಪಂಪ್ಕಿನ್, ಅದು ಹಾಕ್ಕೋಬೋದು. ಸೊ ವೆಜ್ಜೀಸ್ನ ನಾವು ವೇರಿ ಮಾಡಿಕೊಂಡು ಹೋಗ್ಬೋದು. ಆದಷ್ಟು ಗ್ರೀನ್ಸ್ನ ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋಂಥ ಎಲ್ಲ ನ್ಯೂಟ್ರಿಯೆಂಟ್ಸು ಇದರಲ್ಲಿ ಸಿಗ್ಬಿಡತ್ತೆ. ಇದು ಕುಡಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ ದಿನ ನಾವು ಸಿಂಪಲಾಗಿ ರವೆ ಇಡ್ಲಿ ಮನೆಯಲ್ಲಿ ಮಾಡ್ಕೊಂಡು ತಿಂದ್ಬಿಟ್ಟು ಮಾಲ್ಗೆ ಹೊರಟ್ವಿ. ಇದು ಪ್ರೆಸ್ಟೀಜ್ ಶಾಂತಿನಿಕೇತನ್ ಮಾಲ್ ಅಂತ ವೈಟ್ ಫೀಲ್ಡ್ ಕಡೆ ಬರುತ್ತೆ. ನನ್ನ ಫೇವ್ರೆಟ್ ಹೀರೋ ಪ್ರಭಾಸ್ದು ಕಲ್ಕಿ ಅನ್ನೋ ಮೂವಿ ರಿಲೀಸ್ ಆಗಿತ್ತು. ಸೊ ಅಲ್ಲಿಗೆ ಹೋದ್ವಿ. ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಸೊ ನಾವು ಅಲ್ಲಿಗೆ ಹೋದ್ವಿ. ನಿಮಗೆ ನಾನಿವಾಗ ಒಂದು ವಿಡಿಯೋ ಕ್ಲಿಪ್ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡು, ದೊಡ್ಡ ಮಗ ಪವನ್ ಕಲ್ಯಾಣ್ ಫ್ಯಾನ್ಸು. ಸೊ ಇಲ್ಲಿ ನೋಡಿ.
నీకు ఎవరమ్మా ఇష్టము? ಯಾವ మూవీకి వచ్చిండేది? కల్కినా? చూడడా, ಯಾವ మూవీకి వచ్చిండేది?
ಸೊ ದೊಡ್ಡ ಮಗ ಹೆಂಗೋ ಅವ್ರ ಅಪ್ಪನ ಕಡೆ ಅಂತ, ಚಿಕ್ಕ ಮಗನ ನನ್ನ ಕಡೆ ನಾನು ಟರ್ನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಪ್ರಭಾಸ್ ಇಷ್ಟ ಅಂತ, ಅವನಿಗೂ ಪ್ರಭಾಸ್ ಪ್ರಭಾಸ್ ಅಂತ ಹೇಳಿ ಇವಾಗ ಯಾರಾದರೂ ಇಷ್ಟ ಅಂತ ಹೇಳಿದ್ರೆ ಅವ್ನು ಪ್ರಭಾಸ್ ಅಂತಲೇ ಹೇಳ್ತಾನೆ. ಸೊ ಎಷ್ಟೊಂದು ದಿನದಿಂದ ಈ ಮೂವಿಗಾಗಿ ವೆಯ್ಟ್ ಮಾಡ್ತಿದ್ದೆ. ಸೊ ಫೈನಲಿ ನನ್ನ ಚಿಕ್ಕ ಮಗನ ಕರ್ಕೊಂಡು ಇದು ಎರಡನೇ ಮೂವಿ ಥಿಯೇಟ್ರಲ್ಲಿ ವಾಚ್ ಮಾಡೋಕ್ಕೆ ಹೋಗ್ತಿರೋದು. ನನಗಂತೂ ಸಖತ್ ಜೋಶ್ ಇತ್ತು. ಅವ್ರ ಫಿಲಿಮ್ ಹೆಂಗಾದರೂ ಇಲ್ಲಿ ನಾನು ನೋಡ್ಬಿಡ್ತೀನಿ, because I am a die hard fan of Prabhas.
ಸೊ ನಿಮ್ಗೆ ಯಾವ ಹೀರೋ ಇಷ್ಟ, ನಿಮ್ಗೆ ಯಾವ ಮೂವಿ ಇಷ್ಟ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಎಕ್ಸಾಕ್ಟ್ ಟೈಮ್ಗೆ ಅಲ್ಲಿ ಹೋಗಿದ್ವಿ. ಬೆಳಗ್ಗೆ 11 ಗಂಟೆಗೆ ಟಿಕೆಟ್ಸ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಬರ್ತಾಯಿದ್ರು, ಹಾಲೆಲ್ಲ ಫಿಲ್ ಆಗ್ತಾಯಿತ್ತು ಆ್ಯಂಡ್ ಅಡ್ವರ್ಟೈಸ್ಮೆಂಟ್ಸು ಸಹ ಬರ್ತಾಯಿತ್ತು. ಸೊ ನನಗೆ ನಾನು ಕೊರೋನಾ ಬರೋಕ್ಕೆ ಮುಂಚೆ ಥಿಯೇಟ್ರಲ್ಲಿ ಒಂದು ಮೂವಿನೂ ಮಿಸ್ ಮಾಡ್ತಿರ್ಲಿಲ್ಲ. ನಮ್ಮ ಹಸ್ಬೆಂಡ್ ಬಂದು ಮೂವಿ ಫ್ರೀಕು, ಇಂಗ್ಲೀಷ್ ಆಗಲಿ ಕನ್ನಡ, ತೆಲುಗು, ತಮಿಳ್ ಮೂವೀಸನ್ನು ನಾವು ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅವರು ನಾನು ಹೋಗಲ್ಲ ಅಂದ್ರೂ ಅವರು ಹೋಗಿ ನೋಡ್ಬಿಡ್ತಾರೆ. ಸೊ ಅಷ್ಟೊಂದು ಇಷ್ಟ ಮೂವೀಸ್ ಅಂದರೆ. ಅವ್ರ ಜೊತೆ ಇದ್ದು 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 ನನಗೂ ಮೂವೀಸ್ ಅಂದರೆ ಹುಚ್ಚಾಗೋಗಿತ್ತು. ಸೊ ಯಾವ ಮೂವಿನೂ ಮಿಸ್ ಮಾಡ್ತಿರ್ಲಿಲ್ಲ. ಆಫ್ಟರ್ ಕೊರೋನಾನೇ ಆದಷ್ಟು ನಾನು ಥಿಯೇಟರ್ಸ್ಗೆ ಹೋಗೋದು ಕಮ್ಮಿ ಮಾಡಿ ಈ OTTಯಲ್ಲಿ ವಾಚ್ ಮಾಡ್ತಾ ಇದ್ದಿದ್ದು. ಸೊ ಮೂವಿ ಅಂತೂ ನೋಡಿದೆ. ಸೈನ್ಸ್ ಯಾರಿಗೆ ಇಷ್ಟ ಆಗುತ್ತೆ, ಆ ಹಾಲಿವುಡ್ ಮೂವೀಸ್ ಯಾರಿಗೆ ಇಷ್ಟ ಆಗುತ್ತೆ, ಸೊ ಅಂಥವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು. ಸೊ ಪಾರ್ಟ್ 2 ಇದೆ, ಅದಕ್ಕೆ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡಲೇಬೇಕು. ಸೊ ಚೆನ್ನಾಗಿ ಮಾಡಿದ್ದಾರೆ ಪ್ರಭಾಸು, ಅಮಿತಾಬ್ ಬಚ್ಚನು, ಎಷ್ಟೊಂದು ಒಳ್ಳೆ ಒಳ್ಳೆ ಆ್ಯಕ್ಟರ್ಸ್ ಇದ್ದಾರೆ, ಕಮಲ್ ಹಾಸನ್ ಅಂತ ಎಲ್ಲರೂ. ಸೊ ಮೂವಿ ಎಲ್ಲ ಆರಾಮಾಗಿ ನೋಡಿಕೊಂಡು ನಾವು ಫುಡ್ ಕೋರ್ಟ್ಗೆ ಹೋದ್ವಿ. ಅಲ್ಲೇ ಫುಡ್ ಕೋರ್ಟ್ ಇತ್ತು. ಸೊ ಕೆಲವು ಯಾರ್ಯಾರಿಗೆ ಏನೇನು ಬೇಕೋ ಫುಡ್ ಎಲ್ಲನೂ ತಿನ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೆ ಫುಡ್ ಕೋರ್ಟಲ್ಲೇ ಟೈಮು ಆಯಿತು. ಸೊ ಮಕ್ಕಳು ಯಾವಾಗೂ ಅಷ್ಟೇ ಫುಡ್ ಕೋರ್ಟ್ಗೆ ಹೋದರೆ ಈ ಫ್ರೆಂಚ್ ಫ್ರೈಸು, ಬರ್ಗರು ಇವೇ ತಗೊಳ್ಳೋದು. ಅವ್ರಿಗೆ ಅದು ತಗೊಟ್ಬಿಟ್ರೆ ಅವರು ಗಲಾಟೆ ಮಾಡ್ದಿರ ಆರಾಮಾಗಿ ತಿನ್ಕೊಂಡಿರ್ತಾರೆ. ಇದೆಲ್ಲ ಜಂಕ್ ಅಂತ ಗೊತ್ತು, ಬಟ್ ಈ ಥರ ಹೋದಾಗ ಚೀಟ್ ಡೇ ಅಂತಲೇ ಹೇಳ್ಬೋದು. ಮನೆಯಲ್ಲೆಲ್ಲ ಅಷ್ಟು ಹೆಲ್ತಿಯಾಗಿ ತಿಂದು ಆಚೆ ಬಂದಾಗ ಇದಕ್ಕೆ ನಾವು ಏನೂ ಹೇಳೋಕ್ಕಾಗಲ್ಲ, ಒಂದು ದಿನ ಅಥವಾ ಒಂದು ಹೊತ್ತು ತಿನ್ನಲೇಬೇಕಾಗತ್ತೆ. ಸೊ ಎಲ್ಲ ಇಷ್ಟಪಟ್ಟು ಅವ್ರವ್ರು ತಿಂದರು. ಮತ್ತು ನನ್ನ ದೊಡ್ಡ ಮಗನಿಗೆ ಜ್ಯೂಸಸ್ಸು, ಈ ಬೊಬ್ಬಾಟಿ ಅಂತ ಇವಾಗ ಟ್ರೆಂಡ್ ಆಗೋಗಿದೆ ಡ್ರಿಂಕು. ಸೊ ಇದನ್ನ ಕಂಡ್ರೆ ತುಂಬ ಇಷ್ಟ. ಎಲ್ಲಿ ಅದು ಕಾಣಿಸಿದ್ರು ತಕ್ಕೊಡೋವರೆಗೂ ಬಿಡೋದೇ ಇಲ್ಲ. ಸೊ ಇಲ್ಲೂ ಸಹ ಇತ್ತು, ಅದನ್ನು ಸಹ ತಗೊಂಡ. ಇದೊಂದು ಮಿಷಿನ್ನು. ಇಲ್ಲಿ ನಾವೇನೋ ಪೇ ಮಾಡಿ ಟಿಕೆಟು ಟೋಕನ್ನು ತಗೊಂಡು ತಗೊಳ್ಳೋಷ್ಟಿಲ್ಲ. ಇಲ್ಲಿ ಜಸ್ಟ್ ಈ LED display ಇರುತ್ತೆ, ಥ್ರೂ ಅದರಿಂದನೇ ಆನ್ಲೈನ್ ಪೇಮೆಂಟ್ ಮಾಡಬೇಕು. ಆ್ಯಂಡ್ ನಾವು ಯಾವ್ದು ಬೇಕೋ ಡ್ರಿಂಕ್ ಸೆಲೆಕ್ಟ್ ಮಾಡಿದ್ರೆ ಅದಾಗದೇ ಬೀಳುತ್ತೆ. ಸೊ ಅದನ್ನು ಕಲೆಕ್ಟ್ ಮಾಡ್ಕೋಬೋದು. ಇವಾಗ ಟೆಕ್ನಾಲಜಿಗೆ ಏನೇನೋ ಡೆವಲಪ್ ಆಗೋಗಿದೆ ಬಿಡಿ. ಮತ್ತು ಅದೆಲ್ಲ ಆಯಿತು. ನಮ್ಮ ತಂಗಿಯವರ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಕಾಲ್ ಮಾಡಿದರು, ಶ್ರೀಮಂತ ಇತ್ತು ವೈಫ್ದು ಅಂತ. ಸೊ ಹಸ್ಬೆಂಡನ್ನು ಕರೆದ್ರು, ಸರಿ ಹೋಗೋಣ, ಅಲ್ಲೊಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ನಾನು ಮಾಲ್ಗೆ ಹೋಗ್ಬೇಕಾದ್ರೆ ವೆಸ್ಟರ್ನ್ ವೇರಲ್ಲಿ ಹೋಗ್ತೀನಿ. ನನಗೆ ಶ್ರೀಮಂತಕ್ಕೆ ಹೋಗೋಣ ಅಂದರೆ ನನಗೊಂಥರ ಅನಿಸ್ಬಿಡ್ತು, ಬೇಡ ಬಿಡು ಅಂದೆ. ಇಲ್ಲ, ಎಲ್ಲ ಬಂದಿರೋ ರಿಲೇಟಿವ್ಸ್ ಎಲ್ಲ ಹೊಟ್ಟೋಗಿರ್ತಾರೆ, ಊಟದ ಟೈಮ್ ಎಲ್ಲ ಆಗೋಯ್ತಲ್ವ, ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಬಾ ಅಂತ ಕರ್ಕೊಂಡು ಹೋದರು. ಸರಿ ಅಂತ ಹಾಗೆ ಹೋದೆ. ಅಲ್ಲೂ ಸಹ ಎಲ್ಲರನ್ನೂ ಮಾತಾಡಿಕೊಂಡು, ತಂಗಿ ಅವ್ರಿಗೆಲ್ಲ ಗಿಫ್ಟ್ ತಂದಿದ್ರು, ಶ್ರೀಮಂತ ಅಲ್ವಾ, ಸ್ಯಾರಿ, ಅರ್ಶಿನ ಕುಂಕುಮ ಎಲ್ಲನೂ. ಸೊ ಎಲ್ಲ ಕೊಟ್ಟು ನಾವು ಅಲ್ಲೂ ಸಹ ಡೆಸರ್ಟ್ನ ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಬಂದ್ವಿ. ಈ ಥರ ಶ್ರೀಮಂತಗಳಿಗೆ ಹೋದಾಗ ನಾವು ಶ್ರೀಮಂತ ಯಾರಿಗಾಗಿರುತ್ತೋ ಅವ್ರಿಗೆ ಕುಂಕುಮ ಹಚ್ಚಿ, ಅರಿಶಿನ ಹಚ್ಚಿ, ನಾವು ಏನು ಕೊಡಬೇಕು ಅದು ಗಿಫ್ಟ್ ಕೊಟ್ಟು ಆಶೀರ್ವಾದ ಮಾಡಿದ್ರೆ ಅವ್ರಿಗೂ ಒಂಥರ ಸಂತೋಷ, ಖುಷಿ ಅಲ್ವಾ. ನೋಡಿ, ನಾವು ಮೂವಿ ನೋಡಿಕೊಂಡು ವಾಪಸ್ ಮನೆಗೆ ಬಂದಿದ್ದೀರ, ಅವರು ಅಷ್ಟು ಖುಷಿ ಆಗ್ತಾ ಇರಲಿಲ್ಲ. ನಾವು ಹೋಗಿದ್ದಕ್ಕೆ ಅವರು ಹಸ್ಬೆಂಡ್ ಅಂತ ಇದ್ರು, ನೀವು ಬಂದಿದ್ದಕ್ಕೆ ಕಳೆ ಅಂತ. ಸೊ ಇದಾಗಿತ್ತು ಮೊನ್ನೆಯ ವ್ಲಾಗ್.